ಉತ್ತರ ಕರ್ನಾಟಕ ಆಟೋ ರಿಕ್ಷಾ ಚಾಲಕರ ಸಂಘದ ವತಿಯಿಂದ ಇಂದು ಮುಂಜಾನೆ ಸಿದ್ದಾರೂಢ ರೈಲ್ವೆ ನಿಲ್ದಾಣದಲ್ಲಿ ಕಾರ್ಮಿಕ ಸಚಿವರಾದ ಸನ್ಮಾನ್ಯ ಶ್ರೀ ಸಂತೋಷ್ ಲಾಡ್ ಸಾಹೇಬರನ್ನು ಹೂಮಾಲೆ ಹಾಕಿ ಗೌರವಿಸಲಾಯಿತು. ಈ ವೇಳೆ ಹುಬ್ಬಳ್ಳಿ ಧಾರವಾಡದಲ್ಲಿ ಓಲಾ ಹಾಗೂ ಊಬರ್ ಸೇರಿದಂತೆ ಖಾಸಗಿ ಯಾತ್ರಾ ಆ್ಯಪ್ಗಳನ್ನು ನಿಷೇಧಿಸಬೇಕು ಎಂಬುದಾಗಿ ಸಚಿವರಿಗೆ ಮನವಿ ಸಲ್ಲಿಸಲಾಯಿತು. ಜೊತೆಗೆ ಸೇವೆಯಲ್ಲಿರುವ ವೇಳೆ ಮರಣ ಹೊಂದಿದ ಆಟೋ ಚಾಲಕರ ಕುಟುಂಬಗಳಿಗೆ ಸೂಕ್ತ ಪರಿಹಾರ ನೀಡಬೇಕು ಎಂದು ಚಾಲಕರ ದಾಖಲಾತಿಗಳನ್ನು ಸಲ್ಲಿಸಲಾಯಿತು. ಮನವಿಗೆ ಸ್ಪಂದಿಸಿದ ಕಾರ್ಮಿಕ ಸಚಿವರು ರಾಜ್ಯಾಧ್ಯಕ್ಷರಾದ ಶೇಖರಯ್ಯ ಮಠಪತಿ ಅವರ ಮೂಲಕ ಸಲ್ಲಿಸಲಾದ ಬೇಡಿಕೆಗಳನ್ನು ಆದಷ್ಟು ಬೇಗ ಪರಿಶೀಲಿಸಿ ಅಗತ್ಯ ಕ್ರಮ ಕೈಗೊಳ್ಳುವುದಾಗಿ ಭರವಸೆ ನೀಡಿದರು. ಕಾರ್ಯಕ್ರಮದಲ್ಲಿ ರೈಲ್ವೆ ಸ್ಟೇಷನ್ ಆಟೋ ನಿಲ್ದಾಣದ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳಾದ ಮುರಳಿ ಇಂಗಳಹಳ್ಳಿ, ಶ್ರೀಕಾಂತ್ ಗದಗ್, ರಾಜೇಶ್ ಬಿಜವಾಡ, ಹನುಮಂತ್ ಮುಳಗುಂದ, ದಾವಲ್ ಸಾಬ್ ಕೊರಟ್ಟಿ ಸೇರಿದಂತೆ ಸಂಘದ ಹಲವು ಆಟೋ ಚಾಲಕರು ಭಾಗವಹಿಸಿದ್ದರು.
ಆಗಿದೆ, ಎಲ್ಲ ಆಗಿದೆ ಸರ್, ಎಲ್ಲ ಆಗಿದೆ ಸರ್.
ಪ್ರವೀಣ್,
ಸರ್ಕಾರ ಆದೇಶ ಇಲ್ಲ ಸರ್ ಅದಕ್ಕೆ. ಆಮೇಲೆ ಕೋರ್ಟು ಆದೇಶ ಇಲ್ಲ ಸರ್. ಯಾಕೆ ಸರ್ ಹುಬ್ಳಿ ಇರೋದು ಬರೀ ಹತ್ತು ಕಿಲೋಮೀಟರ್ ವ್ಯಾಪ್ತಿ ಸರ್ ನಮ್ದು. ಈಗ ಹತ್ತಾರು ಬಾರಿ ಕಮಿಷನರ್ ಸಾಹೇಬ್ರಿಗೆ ಮನವಿ ಕೊಟ್ಟಿವಿ ಸರ್.
ಪರ್ಮಿಷನ್ ಏನು ಅರ್ಥ ಆಗಲಿಲ್ಲ.
ಅಂದ್ರೆ ಸರ್ ಅವ್ರಿಗೆ ಓಡಾಡ್ಲಿಕ್ಕೆ ಯಾವುದೇ ರೀತಿ ಸರ್ಕಾರ ಪರ್ಮಿಷನ್ ಇಲ್ಲ ಸರ್ ಅವ್ರಿಗೆ. ಅಂದ್ರೆ ವೈಟ್ ಬೋರ್ಡ್ ಮೇಲೆ ಓಡಾಡ್ತಾರೆ ಸರ್ ಆ ಗಾಡಿಗಳು, ಬೈಕ್ಗಳು ಸರ್.
ಕಮರ್ಷಿಯಲ್ ಬೈಕ್ ಇಲ್ಲ ಅಂತ ಹೇಳೋದು.
ಕಮರ್ಷಿಯಲ್ ಓಡಾಡಲ್ಲ ಸರ್. ಅದಕ್ಕೆ ಸರ್ ತಮ್ಮ ಗಮನಕ್ಕೆ ಈಗ ಯಾಕಂದ್ರೆ
ಈಗಿಲ್ಲ, ಓಲಾ ಊಬರು ಅದು ಅದು ತಿರುಗ್ಬೋದು. ಆ ಟ್ಯಾಕ್ಸಿಡೋ ಅಂತಿತ್ತಲ್ಲ, ಟ್ಯಾಕ್ಸಿಡೋ ಟ್ಯಾಕ್ಸಿಡೋ ಯಾವುದು ಟ್ಯಾಕ್ಸಿ ಥರ ಮಾಡ್ಬೇಕಂತಿಲ್ಲ, ಅದಕ್ಕಿಲ್ಲ. ಸ್ವಂತ ನೀವು ಪ್ಯಾಸೆಂಜರ್ ಹಾಕೊಂಡು ಹೋಗಂಗಿಲ್ಲ. ಅದರಲ್ಲಿ ಬೈಕ್ನಲ್ಲಿ ನೀವು ಪಾರ್ಸಲ್ ಒಯ್ದು ಕೊಡ್ಬೋದು.
ಬೈಕ್ ಅದು ಅದಕ್ಕೇನು ತೊಂದರೆ ಇಲ್ಲ ಸರ್.
ಮತ್ತು ಓಲಾ ಊಬರ್ ಅದೇ ಮಾಡ ಇಲ್ಲ ಸರ್.
ನಮ್ಮ ಸರ್ ಪಾರ್ಸಲ್ಗೆ ಏನು ತೊಂದರೆ ಸರ್, ಪ್ಯಾಸೆಂಜರ್ ಓಡಾಕತ್ತಾರೆ ಸರ್.
ಅಲ್ಲ, ಪ್ಯಾಸೆಂಜರ್ ಹತ್ರ ಮಾತಾಡ್ತಾರೆ.
ಆ ಪ್ಯಾಸೆಂಜರ್ ಹೋದ ಸಂಬಂಧ ಅದಕ್ಕೆ ಕಮಿಷನರ್ಗೆ ಮನವಿ ಕೊಟ್ಟಿವಿ ಸರ್, ಜಿಲ್ಲಾಧಿಕಾರಿ ಕೊಟ್ಟಿವಿ ಸರ್.
ಅಲ್ಲ, ಅವರಿಗೆಲ್ಲ ನಾನು ಓಲಾ ಊಬರ್ ಅವರಿಗೆ.